ಅಲ್ಲ ಕಣ್ರಜಕ್ಕಯ್ಯ, ಈ ಲೌಡಿ ಏಳು ಸಿಕ್ಕಾಕೊಂಡವಳೆ ಅಂತ ನಮ್ಮನ್ನು ಸಿಕ್ಕಾಕಿಸವಳಿ ಒಟ್ಟು ಬಿಟ್ಟಾಳು. ಹ್ಞೂ, ನಮ್ಮನ್ನು ತಂದಿದ್ದಕ್ಕೆ ಸುತ್ತ ಹೇಳಲ್ಲಮ್ಮ, ನಾವೆಲ್ಲಿ ತಗೊಂಬಂದು ಕೊಡೋಣ ಐವತ್ತು ಸಾವಿರನ? ಏಯ್, ಮತ್ತೆ ನೀವು ತಾನೇ ಹೇಳಿದ್ದು. ಹಾಂ, ನಾನು ಹೆಂಗ ಸುಮ್ಕಿದ್ದೆ, ನೀವೇ ಹೇಳ್ಕೊಟ್ಟಿದ್ದು. ನೀವು ಹೇಳ್ಕೊಟ್ಟಿದ್ದಕ್ಕೆ ನಾನು ಮಾಡಿದ್ದು, ಇಲ್ಲಾಂದರೆ ನಾನೇ ಅದಕ್ಕೆ ಮಾಡಕ್ಕೆ ಹೋಗ್ತಿದ್ದೆ. ಹಾಂ, ನೀವೇನೇ ನನಗೆ ಹೇಳ್ಕೊಟ್ಟಿದ್ದು ಹಿಂಗೆ ಮಾಡು ಅಂತ ಹೇಳಿ ಹೇಳ್ಕೊಟ್ಟಿದ್ದು ಇವಳೇ ರಾಜಮ್ಮ. ನನಗೆ ಗೊತ್ತೈತಿ, ಎಲ್ಲ ಪೀಟಿಂಗ್ ಇಕ್ಕಿದ್ದು ಅಲ್ಲೇ ಇಲ್ಲಿಗೆ ಇಲ್ಲಿದಲ್ಲಿಗೆ ತಂದಿಕ್ಕಿದ್ದು ಇವಳೇ ರಾಜಿ, ನನಗೆ ಗೊತ್ತೈತಿ.
ಯಾಕೆ ಸುಮ್ಮನೆ ಬಗೆಹರಿತಲ್ಲ, ಬಗೆಹರ್ದಿರೋದು ನೀವು ಮಾತಾಡಬೇಡ್ರಿ.
ಏಯ್, ಅದು ಹೆಂಗೆ ಸುಮ್ಕಾಗ್ತಾರೆ? ನಾವು ಸುಮ್ಮ ಸುಮ್ಮನೆ ಐವತ್ತು ಸಾವಿರ ರೂಪಾಯಿ ಗಟ್ಲೆ ಹೊಂದ್ಸಿ ಕೊಡ್ಬೇಕಲ್ಲ. ಓ, ನಿನ್ನ ಹೆಂಡ್ತಿ ಅವಳ ಮೇಲೆ ಬೀಳುತ್ತೆ ಅಂತೇಳಿ ನಮ್ಮನ್ನೆಲ್ಲ ಹೇಳ್ಕೊಂಡ್ಲಲ್ಲ. ನಾವು ಏನಾನ ಹಿಂಗೆ ಮಾಡಿದೆ ಹಿಂಗೆ ಮಾಡಿದೆ ನಾನು ಅಂತ ಹೇಳಿ ಹೇಳಿದ್ಕೆ ಸರಿ ಆಯ್ತು ಹೇಳಮ್ಮ, ಹೆಂಗೆ ಒಳ್ಳೆ ಕೆಲಸ ಮಾಡಿದೀಯ ಅಂತ ಅಂದಿದ್ದೀವಿ, ಅಷ್ಟು ಬಿಟ್ಟರೆ ಹಿಂಗೆ ಮಾಡಮ್ಮ ಅಂತ ಹೇಳಿ ನಾವೇನು ಹೇಳ್ಕೊಟ್ಟಿಲ್ಲ. ಅಲ್ಲ ನೋಡು, ನಿನ್ನ ಹೆಂಡ್ತಿ ತೆಗೆ ಕೂತ್ಕೊಂಡು ಮಾತಾಡೋದೇ ಅಲ್ಲ, ನಾವೇನಾನ ಒಳ್ಳೆ ಮಾತನಾಗೆ ಮಾತಾಡಿದ್ಕೆ ಅಲ್ಲ ನೋಡಿ ಎಂಥದ್ದು ಇದು ಮಾ ನಮಗೆ ಸಮಸ್ಯೆ ತಂದಿಕ್ಬಿಟ್ಲು. ಥೂ, ನೀನಂತೂ ಉದ್ಧಾರ ಆಗಲ್ಲ ಹೋಗೆ ಅಲ್ಕಲ ಹೊಡಿ. ಥೂ, ನಿನ್ನ ಯಾಕನ ಮಾತಾಡ್ಸಿದ್ಮ ಇನ್ನು ಇವಳನ್ನಂತೂ ಮಾತಾಡ್ಸ್ಬಾರ್ದು ಕಣ ರಾಜಕ ಇನ್ಮೇಲಿಂದಾನ. ಥೂ, ಇವಳ್ನಿ ನಾನು ಹಂಗಿದ್ರು ಮಾತಾಡ್ಸಲ್ಲ, ಇವಳನ್ನ ಯಾತಕ್ಕೆ ಮಾತಾಡ್ಸಂತ ತೆಗಿ. ಇವಳನ್ನ ಮಾತಾಡ್ಸ್ ನನಗೆ ಏನಾಗಬೇಕಾಗೈತಿ.
ಈಗ ಬೇಡ, ಖಾಲಿ ಮಾತುಗಳೆಲ್ಲ ಬೇಡ ನಮ್ಮ ಹತ್ರ, ಸುಮ್ಮನೆ ಹೋಗ್ತಾ ಇರ್ರಿ.
ಅದೇ ಹೋಗೋಕ್ಕಾಗುತ್ತೆ? ಉಗ್ತೆ ಹೋಗೋದು ನಿನ್ನ ಹೆಂಡ್ತಿನ. ಓ, ಏನಂತ ಯಾನೇ ಮಾತಾಡಿದ್ರೆ ಬಡಿತೀವಿ ಹಿಡ್ಕೊಂಡು. ಓ, ಬಂದು ನಮ್ಮ ಸುದ್ದಿಗೆ ಏನಾನ ಬಂದ್ಬಿಟ್ರಿ ನಮ್ಮನ್ನ ಇಲ್ಲದೆಲ್ಲ ಸು ಸಿಗಾಕ್ ಸೀಳಲ್ಲ. ನಾವು ತಪ್ಪು ಮಾಡ್ದಿಲ್ದಾರ್ನೆಲ್ಲ ನಾ ಹೇಳ್ಕೊಟ್ರು ಅಂತ. ಯಾಕೆ ಜಾಸ್ತಿ ಹತ್ಕೊಂಡ್ರಿ? ಸುಮ್ಮನೆ ಹೋಗಿ ಹತ್ಕಲ್ಕಳ್ರಿ. ಓ, ಮಾತಾಡ್ತೀರ ಇಲ್ಲ ಕಣೆ ರಾಜಮ್ಮ, ಬಾರ ಇವಳಿಗೆ ಬಾರ್ಸೆ ಹೋಗೋಣ ಬಾರ ಇವಳಿಗೆ ಯಾಕನ ಬೋಲ್ ದೌಲತ್ತೈತ್ ಬೋಲಿ ಇದು ಮಾತಾಡ್ತಾಳೆ. ಕೈ ಮಾಡ್ರಿ ನೋಡ, ನೀವು ಹೆಂಗ್ ಸಾಗಿದ್ರೆ ತಾಟ್ ಕಿತ್ತೇರ ನೀವು. ಮನೆ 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 ಸುತ್ತಾರ್ಕೊಂಡು ಮನೆ ಮನೆ ತಾಗೆ ಏನು ನಡೀತೈತೆ ಎಲ್ಲಿಗೆ ಅಂತಂದಿಕಾನ ಅಂತ ತಿರ್ಗಾಡ್ಕೊಂಡು ಹೋಗ್ತಿರಲ್ಲ ಒಡೆಯರ್ ನೀವು. ನೀವೆಂತಾರ ಅಂಬದು ಗೊತ್ತೈತಿ.
ಏನಿಲ್ಲ ನೋಡು, ನನ್ನ ಹೆಂಡತಿ ಮೇಲೆ ಯಾಕೆ ಕೈ ಮಾಡ್ತಾ ಇದ್ದೀರಾ? ನನ್ನ ಹೆಂಡ್ತಿನ ಯಾಕೆ ಒಯ್ತಾ ಇದ್ದೀರಾ? ಒಯ್ಬೇಡ್ರಿ ನೋಡಿ, ನಮ್ಮ ಹುಡುಗ ಬಂದರೆ ನಿಮ್ಮನ್ನು ಏನಿಲ್ಲ ಹುಟ್ಲಿಲ್ಲ ಅನ್ನಿಸ್ಬಿಡ್ತಾನೆ. ನಮ್ಮ ಹುಡುಗ ಏನಿಲ್ಲ. ಓ ಸುಮ್ಮನಿರ್ರಿ, ಒದ್ಯದ ಬಡಿಯೋದೆಲ್ಲ ಮಾತಾಡ ಮಾಡಬೇಡ್ರಿ ನೀವು. ಯಾಕೆ ಹಿಂಗೆ ಮಾಡ್ತೀರಾ?
ನಮ್ಮನ್ನ ಯಾಕೆ ಹೇಳ್ಕೋಬೇಕು? ಸುಳ್ಳು ಹೇಳ್ಕೊಂಡು ಇವಳು ಒಟ್ಟೂರ್ದು ಹೋಗ್ತೈತೆ ಹಂಗೇನಿ. ಏನೋ ನಾವು ಒಳ್ಳೆ ಕೆಲಸ ಮಾಡಿದ್ಯಮ್ಮ ಅಂತ ಬಾಯ್ ಬಿಟ್ಟು ಹೇಳಿಳು. ನಾನೇನೆ ತೆಗ್ದಿಕ್ ಬಂದೆ ಕಿವಾಗ್ಲವ ಅಂತ ಹೇಳಿ ಹೇಳಿ ಹೇಳಿಳು. ಅದಕ್ಕೇನೆ ನಾನು ಏನೋ ಒಳ್ಳೆ ಕೆಲಸ ಮಾಡಿದ್ಯ ಬಿಡು ಅಂತ ಹೇಳಿ ಹಿಂಗೆ ಹೇಳಿದ್ಕೆ ನನ್ನ ಮೇಲೆ ಹೇಳೋಕೆ ನಿಂತ್ಕೊಂಡವಳೆ, ನಮ್ಮನ್ನೇ ತಂದು ಹೇಳೋದ್ಬಿಟ್ಲು. ಓ, ನಾನು ಬಿಡ್ತೀನಿ ಇವಳನ್ನ? ಹಾಂ, ಬಿಡಲ್ಲ, ಯಾವುದೇ ಕಾರಣಕ್ಕೂ ಬಿಡಲ್ಲ ಕಣೋ ನಿನ್ನ ಹೆಂಡ್ತಿನ. ನಮಗೆ ತಾರ ತೆಗಡಿ ತಂದಿಕ್ಕವಳೆ ಮೇಲೆ. ಅಲ್ಲ ನೋಡಿ, ನಮಗೆ ತಂದಿಕ್ಕಿಳಲ್ಲ, ಇವಳು ಮಾಡಿರೋ ಇದಕ್ಕೆ ನಮಗೆ ತಂದಿಕ್ತಾಳೆ. ನಾವೆಲ್ಲಿ ತಗೊಂಬಂದು ಕೊಡ್ಲಿ ದೊಡ್ಡ? ಓ, ನಮ್ಮನ್ನ ಹೇಳ್ಕೊಂಡವಳೆ. ಇನ್ನು ನಾವೇನೇ ಸಿಕ್ಕಿದ್ ನಿನ್ಗೆ ಇನ್ಯಾರು ಹೇಳ್ಕೊಡ್ಲಿಲ್ವೇನಿ? ಹಂಗಾರೆ ನಿಮ್ಮ ದಡಮ್ಮ ಏನು ಹೇಳ್ಕೊಡ್ಲಿಲ್ವೇನಿ? ಹಾಂ, ನಿಮ್ಮ ದಡಮ್ಮನ ಬಿಟ್ಟು ನಮ್ಮಿಬ್ರನ್ನೂ ಹೇಳ್ಕೊಂತಾಳೆ. ಅದೇ ಮತ್ತೆ ಅಲ್ಲ, ಇವಳು ಏನಂತ ಹೇಳಾಳು ನನಗೆ. ಅಲ್ಲ, ರೀತು ನಂಗಡಿಗೆ ಹೋಗ್ರಿ, ಒಟ್ಟು ಸಾಲ ಆಗಲಿ, ಅಂಗಡಿ ತೆಗಿಲೇಳು, ಸಾಲ ಮಾಡ್ಕೊಂಬ್ಲೇಳು ಅಂತ ಹೇಳಾಳು ಕಣ. ಯಾಕೆ ಕೋಮಲ, ನನಗೆ ಅದನ್ನೆಲ್ಲ ನಾವು ಹೇಳಿದ್ರೆ ಚೆನ್ನಾಗಿರ್ತಿತ್ತು. ಅದನ್ನೆಲ್ಲ ನಾ ಇವಳೇ ನಮಗೆ ತಂದಿಕ್ಕಿದ್ದು. ಬಾಕಿನ ಕೊಡಬೇಡ್ರಿ, ಇನ್ನೊಂದೆರಡು ದಿನ ಬಿಟ್ಟೆ ಕೊಡ್ರಿ ಅಂಬಾಳು. ನಾನು ಅವತ್ತು ದುಡ್ಡೈತೆ ಕೊಟ್ಬೋತೀನಿ ಕಣೆ ಅಂತಂದರೆ, ಏ ಬಿಡ್ರಿ, ಇನ್ನೇನು ಕೊಡ್ತೀರಾ, ಅವಳೇನು ಸುಮ್ಮನೆ ಆಗ್ತಾಳೆ, ಏನು ಅವಳಿಗೇನು ಮಸ್ತಾಗೈತಿ, ಅವ್ನು ಕೊಡ್ತಾನೆ ಇವನು ಕೊಡ್ತಾನೆ, ಯಾವನಾನ ಕೊಟ್ಟಿರೋ ದುಡ್ಡಾಗೆ ಮಾಡಿರೋದವಳು, ಹಂಗೆ ಹಿಂಗೆ ಅಂತ ಹೇಳಿ ಎಷ್ಟು ಮಾತಾಡ್ತಾಳೆ ಇವಳು. ಆ ಎಷ್ಟಿರ್ಬೇಡ. ಹಾಂ, ನನಗೆ ಹಿಂಗೆ ಹೇಳ್ಕೊಟ್ಟಿದ್ದು ಇವಳೇ ಹೇಳ್ಕೊಟ್ಟಿದ್ದು ನನಗೆ. ಅಂತಗೂ ಬಂದು ಹೇಳಿಲ್ ಕಣಮ್ಮ, ನಂತಗೂ ಹೇಳು. ಇವಾಗ ಚೆನ್ನಾಗೈತೆ ನೋಡಕ್ಕೆ. ಹ್ಞೂ, ನನ್ನ ಮೇಲೆ ಹಂಗೇನೆ ಎಲ್ಲ ಒಳಗೆ ಒಂದಾಗಿ ಬರೋರು. ಈಗ ನೋಡು ಅವ್ರವ್ರಿಗೆ ಬಿದ್ದೈತಿ. ಅವರೆಲ್ಲ ಒಂದಾಗಿ ಇವಾಗ ನನಗಿನ್ನು ಮಾಡಿರು, ಇವಾಗ ನಿಮಗೆ ಬಂದೈತೆ ಕಣೆ ಅದು. ನನ್ನ ಕಣ್ ಮುಂದೆಲ್ಲ ಒಯ್ದಾಡ್ರಿ. ಬಾರೇ ರೀತಾ, ಇವಳೆ ಕಣೆ ನಮಗೆಲ್ಲ ಹೇಳ್ಕೊಟ್ಟಿದ್ದು. ಇವಳೆ ಹಿಂಗೆ ಮಾಡ್ರಿ ಹಂಗೆ ಮಾಡ್ರಿ ಅಂತೇಳಿ ಹೇಳ್ಕೊಟ್ಟಾಳೆ ಇವಳೇನೆ. ನಾವು ಹೆಂಗ ನಮ್ಮ ಮೊದ್ಲಿನ ದಟ್ಟಿನ ನಿಂತ ಚೆನ್ನಾಗಿದ್ವಿ ಕಣೆ. ಅಲ್ಲ, ಅಂಗಡಿಗೆ ಹೋದ್ರೆ ಅವಳ ಅಂಗಡಿಗೆ ಯಾಕೆ ಹೋಗ್ತೀರಾ ಅಂತ ಹೇಳಿದ್ದು ಹೇಳ್ಕೊಡಾಳು. ನಿಮಗೆ ಗೊತ್ತಾಗಬೇಕು. ಓ, ಮೂವರು ಸೇರ್ಕೊಂಡು ಮಾಡಿದ್ರಲ್ಲ, ಇವಾಗ ನಿಮ್ಮ ನಿಮಗೆ ಬಿದ್ದೈತಿ. ಓ, ನನ್ನ ಮೇಲೆ ಹಂಗೇನೆ ಎಷ್ಟು ಇದನ್ನು ಮಾಡ್ತಿದ್ರಿ ನೀವು, ನೀವೆಲ್ಲ ಮೂವರು. ಅಲ್ಲ, ನೀನು ಕೋಮಲಮ್ಮ, ನೀನು ಚೆನ್ನಾಗಿ ಇತ್ಕೊಂಡೆ ಅಂತಂದು ಮಾಡಿದೆ. ನೀನು ರಾಜಿ, ನೀನು ಅಷ್ಟೇ ಘನವ ಮಾತಾಡ್ಸ್ಕೊಂಬಂದು ಘನವಾಗಿ ಇದು ಮಾಡಿದೆ. ಎಂತೆಂಥದ್ದು ಮಾಡಿದ್ರಮ್ಮ ನಮಗೆ. ಥೂ, ಈ ಪಟ್ಟೆ ಯಾರನ್ನೂ ನಂಬಾರ್ದು ಅನ್ನಿಸ್ಬಿಡ್ತು ನನಗೆ. ನಾನು ಇವಾಗ ನೋಡ್ರಿ, ನೀವು ನೀವೇ ಒಯ್ದಾಡ್ತಾ ಇದ್ದೀರಾ. ಅಯ್ಯೋ, ನನಗೆ ಅಂಥದ್ದಿರ್ಲಿಲ್ಲ ಕಣೆ. ನಾನು ಭಾಳ ನಾನು ನಿನ್ನ ಮೇಲೆ ನಂಬಿಕೆ ಇಕ್ಕೊಂಡಿದ್ದೆ. ಈಗ ಇವಳೇ ಇಲ್ಲದೆಲ್ಲ ನಾನು ನಮ್ಗೆ ಹೇಳ್ಕೊಟ್ಟಿದ್ದು. ಯಾಕೆ ಅವಳಿಗೇನು ಮಸ್ತಾಗೈತೆ, ಅವನ ಕೊಡ್ತಾನೆ ಮಾಡಿದಾಳೆ ಬಿಡು, ಏನು ಹೋಗ್ತೀಯಾ ಅವಳ ಅಂಗಡಿಗೆ, ಏನು ಹೋಗ್ಬೇಡ, ಅಲ್ಲಿ ತಾಂಬ ಇಲ್ಲಿ ತಾಂಬ, ಹಾಂ ಮತ್ತು ಅವಳು ಹಂಗೆ ಹಿಂಗೆ ಹ್ಞೂ ಅಂತೇಳಿ ಇಲ್ಲದ ಹೇಳ್ಕೊಡಾಳು. ಇವಳೇ ಹೇಳ್ಕೊಟ್ಟಿದ್ದು ನನಗೆ. ನನಗೂ ಅಷ್ಟೇ ಕಣೆ ಅಮ್ಮಣಿ, ಅವತ್ತು ನಿನ್ನ ದುಡ್ಡ ಬಾಕಿ ದುಡ್ಡ ಕೊಡಬೇಕು ಅಂಬದಿತ್ತು ರೀತಮ್ಮ, ತಾಂಬಂದೆ. ಇವಳು ಅಕ್ಕಿ ಏನು ಅನ್ಬೇಡ, ಏ ಬಿಡು ಅವಳಿಗೇನು ಐತಿ, ಹ್ಞೂ ಯಾವನ ಕೊಡಿಸ್ತಾನೆ, ಅದಕ್ಕೆ ತಾಂಬಂದು ಮಾಡಿದಾಳೆ. ನೀನು ಯಾವುದೇ ಕಾರಣಕ್ಕೂ ಕೊಡಬೇಡ ಬಿಡು, ಸುಮ್ಮನೆ ಇವತ್ತಲ್ಲ ನಾಳೆಗೆ ಕೊಡ್ತೀನಿ ಅಂತ ಅನ್ನು. ಹ್ಞೂ ಏನು ಅವಳಿಗೇನು ಹೊಸ್ದಾಗೈತಿ, ಯಾಕೆ ಕೊಡ್ತೀಯ ಅಂತ ಅಂದ್ಲು ಕಣೆ. ಇವಳು ಒಳ್ಳೆಳಲ್ಲ, ಇವಳೇ ನಮಗೆಲ್ಲ ತಲೆಗೆ ತುಂಬಿದ್ದು. ನಾವು ನಿನ್ನ ಬಗ್ಗೆ ಕೆಟ್ಟದ್ದೇ ಯೋಚನೆ ಮಾಡಿರ್ಲಿಲ್ಲ ಕಣ್ರಿ ತಮ್ಮ. ನೀ ನಿಮ್ಮ ಪಾಡಿಗೆ ನೀವು ಎಲ್ಲ ನಿಮ್ಮ ಬಾಯಿಂದಲೇ ಹೊರಗೆ ಬತ್ತೈತಿ ಸತ್ಯ. ಹ್ಞೂ, ಅವಳ ಮಾತು ಕೇಳ್ಕೊಂಡು ಮಾಡಿರಲ್ಲ ನೀವು. ಇವಾಗ ಮತ್ತೆ ನೀ ಯಾರಿಗಾತು ಶಿಕ್ಷೆ? ನಾಲ್ಲ ಮೂವರ್ಗೂ ಆತು, ಮೂವರ್ಗೂ ಶಿಕ್ಷೆ ಆತು ಇವತ್ತು. ಮೂವರ್ಗೂ ಸೆಂದಕ್ಕಾಗೈತಿ. ನನಗೆ ಹೆಂಗೆ ಸರಿಯಾಗಿ ಇದು ಮಾಡಿದ್ದಾರೆ ಗೌಡ್ರು. ನನಗೆ ಏನಪ್ಪ ಮಾಡಲಿ, ಎರಡು ಲಕ್ಷ ರೂಪಾಯಿ ದುಡ್ಡು ಹೆಂಗಪ್ಪ ಕೊಡಲಿ ಅಮ್ಮಂಗಾಗಿತ್ತು. ಇನ್ಮೇಲೆ ನೋಡು ನಾನು ಹೆಂಗೆ ಮಾಡ್ತೀನಿ, ಇಲ್ಲ ಹೊಡೆಯರ್ಗೆಲ್ಲ ಆಡ್ಕೊಂಬರ್ಗೆಲ್ಲನ ನಾನು ಹೆಂಗಿರ್ತೀನಿ ಅಂತೇಳಿ ನೋಡಿ. ಆಡ್ಕೊಂಬೋದು ಇಲ್ಲೂ ತಂದಿಕ್ಕೋದು ಇಂಥ ಮಾಡ್ತಾರೆ. ಹ್ಞೂ, ಚೇರ್ಮನ್ ಸಣ್ಣಪ್ಪಣ ಮನೆಗೆ ನಾನು ಎಷ್ಟು ನಂಬಿಕೆ ಉಳಿಸ್ಕೋಬೇಕು ಅಂತಿದ್ದೆ, ಇಲ್ಲೂ ಸಲ್ಲದ್ದೆಲ್ಲ ಇದು ಮಾಡ್ಕೊಂಡಿದ್ರಿ ಮಾಡಿದ್ರಿ. ಹ್ಞೂ, ಇವಳು ಐದಾಳೆ, ಇವಳು ಇವಳು ಬಂದು ಸೇರ್ಕೊಂಡು ಇಲ್ಲದಿದ್ದು ಮಾಡ್ತಾಳೆ ಇವಳು. ಇಲ್ಲಿ ಎಲ್ಲರಿಗೂ ಥರ ತೆಗಡಿ ತಂದಿಕ್ತಾಳೆ ಇವಳೆ ಕಣೆ ಮಾಡೋದು. ನೋಡಿ, ನಮ್ಮನ್ನು ಸಿಕ್ಕಾಕ್ಸಿ ಅವಳು ಇದ್ರಾಗೆ. ನಾವೇನಂದ್ವಿ, ಹಿಂಗೆ ಮಾಡಿದ್ಲು ಅಂತ ಹೇಳು. ಅವಳೇ ಬಂದು ನಾನು ಹಿಂಗೆ ಮಾಡ್ದೆ ಕಣ್ಕೊಂಬ್ಲಕಯ್ಯ, ಸರಿಯಾಗಿ ಮಾಡಿದೆ, ಹಿಂಗೆ ಮಾಡಿ ಬಂದಿದ್ದೀನಿ. ಅವಳನ್ನ ಇವತ್ತು ಕಳ್ಳೆ ಅಂತ ಹೊರಕಾಕ್ತಾರೆ ನಮ್ಮ ದೊಡ್ಡಪ್ಪ ದೊಡ್ಡಮ್ಮಯ್ಯ. ನೋಡ್ಬೇಕು, ನೋಡಕ್ಕೆ ಒಂದು ಸೀರೆ ಅವಳನ್ನ ಏನು ಹಂಗೇನೆ ಸ್ವಂತ ಮಗಳು ಥರ ಕಾಮ್ತಾರೆ. ನನ್ನ ಮಗಳು ಅಲ್ಲ ಅಮ್ಮಂಗೆ ನೋಡ್ತಾರೆ. ಅವಳೇ ಸ್ವಂತ ಮಗಳಾಗಿ ಅವಳು ಅದಕ್ಕೆ ಮತ್ತೆ ಅವಳನ್ನ ಕಂಡ್ರೆ ಆಗಲ್ಲ ನನಗೆ, ಅದಕ್ಕೆ ಅವಳನ್ನ ಏನಾನ ಮಾಡಿ ಇಲ್ಲಿಂದ ಓಡಿಸ್ತೀನಿ ಅಂತ ಹೇಳ್ದಳು ಇವಳೇ ಕಣೆ. ಎಲ್ಲ ಹೇಳ್ತೀನಿ. ಓ, ಇವ್ರೇನಂದ್ರು ಗೊತ್ತೇ, ಸರಿಯಾಗಿ ಮಾಡ್ದೆ ಕಣೆ, ನಾವು ಸುಮ್ಮನೆ ಹೋಗ್ತೀವಿ, ಆದರೆ ಅವಳು ನೋಡಿರಾಗಲ್ಲ ಅವಳ ಮನಸ್ನಾಗೆ. ನಮ್ಗಂತ ಅವಳು ಈಗ ಅವಳನ್ನ ಸರಿಯಾಗಿ ಅದ್ಬೇಕು ಅಂತಿತ್ತು, ಸಾಲ ಮಾಡ್ಕೊಂಡು ಹಾಳಾಗಿ ಹೋಗ್ಲಿ ಅಂತ ಇತ್ತು ನಮಗೆ. ಹ್ಞೂ, ಸಾಲ ಮಾಡ್ಕೊಂಡ್ರೆ ಸಾಕಪ್ಪ, ಹಾಳಾಗೋದ್ರೆ ಸಾಕಪ್ಪ ಅಂತ ಇತ್ತು. ನಾವು ಅದಕ್ಕೆ ಸಾಲ ಮಾಡ್ಕೊಂಬ್ಲಿ ಅಂತ ನಾವೇ ನೀವು ಉಬ್ಬಿಸಿ ಅಂಗಡಿ ಯಾಕೆ ಹಂಗೆ ಮಾಡೀವಿ, ನಾವೇ ಒಪ್ಸಿದ್ದು. ಹ್ಞೂ, ಚೆನ್ನಾಗಾಗುತ್ತೆ ವ್ಯಾಪಾರ ಮಾಡು ಅಂತೇಳಿ ನಾವು ಇಲ್ಲದೆಲ್ಲ ಹೇಳಿ ನಾವೇ ಒಪ್ಸಿದ್ದು ಇವತ್ತು ಅಂತ ಹೇಳಿ ಈ ಎಲ್ಲನ ಇವರೇ ಹೇಳಿದ್ದು ನನಗೆ.
ಅವ್ರ ಮೇಲೆ ಇವರು, ಇವ್ರ ಮೇಲೆ ಅವರು, ಸುಮ್ಮನೆ ಇರ್ತೀರಾ ಇಲ್ವಾ? ಸುಮ್ಮನೆ ಇಲ್ಲದೆಲ್ಲನ ಬರೋ ಸುಮ್ಮನೆ ಸುಮ್ಮನೆ ಯಾಕೆ ನಿಮ್ಗೇನೇನು ತಲೆಗೆ ಕೆಟ್ಟೈತಿ?
ನೋಡು, ಇವಾಗೆಲ್ಲ ಅವ್ರ ಬಾಯಿಂದಲೇ ಗೊತ್ತಾಯ್ತಿ ಸತ್ಯ ಹೊರಗೆ ಎಲ್ಲ ಏನಾಯ್ತು ಏನು ಎತ್ತ ಅಂತೇಳಿ ಅವ್ರ ಬಾಯಿಂದಲೇ ಗೊತ್ತಾಯ್ತಿ. ನೋಡಿ ಇವಾಗ ಹೆಂಗೆ ಅವ್ರ ಪಾಡಿಗೆ ಅವ್ರು ಹೆಂಗೆ ನನ್ನ ಹಿಂಗಂದು ನಿನ್ನ ಹಿಂಗಂದು ಅಂತ ಎಲ್ಲ ಅವ್ರ ಬಾಯಿಂದಲೇ ಹೇಳ್ತಾ ಇದ್ದಾರೆ. ನಾನು ಎಷ್ಟು ಹೇಳ್ದೆ ಗೊತ್ತೇ ರೀತಮ್ಮ, ಓ ಹಿಂಗೆ ಮಾಡ್ಬೇಡ ಕಣೆ, ಈಗ ಏನೋ ನಾನು ಮಾತಾಡಬೇಕಾರೆ ಅಂತ ಹೇಳಿ ನಾನು ಎಷ್ಟು ಒಳ್ಳೆ ಮಾತನಾಗ ಹೆಂಗೆ ಹೇಳಿದ್ದೀನಿ. ಹ್ಞೂ ಒಳ್ಳೆಳಂತೆ, ಏನು ಒಳ್ಳೆಳಮ್ಮ ಮಾತಾಡ್ತಾಳ, ಇಲ್ಲೇದಲ್ಗೆ ಇಲ್ಲೇದಲ್ಗೆ ತರ ತಿಗಡಿ ತಂದಿಕ್ಕಮುಂಡೆ ನೀನು. ಹ್ಞೂ ತಾರ ತಿಗಡಿ ತಂದಿಕ್ತೀಯ, ನೀನು ದೊಡ್ಡದಾಗೆ ಮಾತಾಡ್ತೀಯನೇನಂತಾಗೆ.
ಸುಮ್ಮನೆ ಯಾಕೆ ಜಗಳ ಆಡಬೇಡ್ರಿ ಬಿಡ್ರಿ, ಏನೋ ಆಗಿದ್ದಾಯ್ತು ಹೋಗಿದ್ದೋಯ್ತು, ಯಾಕೆ ಜಗಳ ಆಡ್ತೀರಾ? ಜಗಳ ಆಡೋದ್ರಿಂದ ಏನಿಲ್ಲ, ಇವಾಗೆಲ್ಲ ಮುಗಿದ ಮೇಲೆ ಎಲ್ಲ ಬಗೆಹರಿದ ಮೇಲೆ ಯಾಕೆ ಗುದ್ದಾಡ್ತೀರಾ ನೀವು? ಗುದ್ದಾಡಬೇಡ್ರಿ. ಇವಾಗ ನಾನು ಅಷ್ಟೇ ಅವ್ರನ್ನ ಕರ್ಕೊಂಬತ್ತೀನಿ, ಅವ್ರನ್ನೆಲ್ಲನ ತಿರ್ಗಾ ಇಲ್ಲದೆಲ್ಲನ ನೀವು ಇಲ್ಲಿ ಜಗಳ ಆಡಬೇಡ್ರಿ.
ನೇಂಟಿ ಮಾಡಿರೋದಕ್ಕೆ ಇವಾಗ ಗುದ್ದಾಡ ಅಂತ ಅದು ಬಂತು. ಎಲ್ಲರೂ ಚೆನ್ನಾಗಿದ್ದಾರಿಗೆ ಇಲ್ಲೂ ತಂದಿ ಕೇಳು, ಇಲ್ಲಿ ಬಂದು ಸೇರ್ಕೊಂಡು ನಿನ್ನ ಹೆಂಡ್ತಿ ಇಲ್ಲೂ ತಂದಿಕ್ತಾಳಲ್ಲ ಕಣಮ್ಮ. ನಾನು ರೀತಮ್ಮ ಎಲ್ಲರೂ ಎಂತ ಚೆನ್ನಾಗಿದ್ವಿ, ನಾವು ಯಾರ ಸುದ್ದಿಗೂ ಹೋಗ್ತಿರ್ಲಿಲ್ಲ, ಯಾರ ಸಹವಾಸಕ್ಕೂ ಹೋಗ್ತಿರ್ಲಿಲ್ಲ, ಎಷ್ಟು ಚೆನ್ನಾಗಿರ್ತಿದ್ವಿ. ಏ ಕೋಮ್ಲಿ, ನಿನ್ನ ಬಂಡವಾಳ ಏನು ನನಗೇನೇನು ಗೊತ್ತಿಲ್ಲದಲ್ಲ, ಮಾತಾಡಬೇಡ. ಓ ನನಗೆಲ್ಲ ಗೊತ್ತೈತಿ. ಹ್ಞೂ ನೋಡಿ ನಮ್ಮ ಮೇಲೆ ನೋಡಿ ಕೋಮ್ಲಮ್ಮ ಹೆಂಗೆ ಹೇಳ್ತಾಳೆ. ಆ ರೀತಮ್ಮಂತಾಗೆ ರೀತಮ್ಮ ಹಿಂಗೆ ಸತ್ಯ ಅನ್ಕೋಬೇಕಲ್ಲ. ಹಾಂ ನೋಡಿ ಎಷ್ಟು ಇದನ್ನು ಮಾಡ್ತಾಳೆ, ಹೆಂಗೆ ತಂದು ಕೇಳು. ನಾವು ರೀತಮ್ಮ ಎಲ್ಲ ಎಂಥ ಚೆನ್ನಾಗಿದ್ವಲೇನಿ, ನಾವು ಸಣ್ಣ ಪಣ ಇರು ಹಾಂ ಸತ್ಯಕ್ಕ ಇರುವೆ, ನಾವೆಲ್ಲ ಎಂಥ ಚೆನ್ನಾಗಿದ್ವಿ. ಏಳು ಬಂದಮೇಲೆ ಕಣೆ ಹಿಂಗಾಗಿದ್ದು. ಹ್ಞೂ ಏಳು ಬಂದಮೇಲೆ ಹಿಂಗಾಗಿದ್ದು. ನಾವಿಲ್ಲಾಂದರೆ ನಾವು ಹಂಗೆ ಎಲ್ಲರೂ ಎಷ್ಟು ಚೆನ್ನಾಗಿ ಹೊಂದಾಣಿಕೆಯಿಂದನ ನಮ್ಮ ಕಷ್ಟಕ್ಕೆ ಅವರು, ಅವ್ರ ಕಷ್ಟಕ್ಕೆ ನಾವು ಎಂಥ ಚೆನ್ನಾಗಿ ಮಾತಾಡಿಸ್ಕೊಂಡು ನಿಮ್ಮ ಅಂಗಡಿ ತಕ್ಕ ಬಂದರೆ ಕುಕ್ಕೊಂಡು ಹೆಂಗಿರ್ತಿದ್ವಲೇನೆ ರೀತಮ್ಮ. ಈಗ ಒಬ್ರ ಮೇಲೆ ಒಬ್ರು ಒಬ್ರ ಮೇಲೆ ಒಬ್ರು ಹೇಳ್ತಾ ಇದ್ದಾರೆ, ಏಳು ನಿನ್ನ ಹಿಂಗಂದ್ಲು ಏಳು ನಿನ್ನ ಹಿಂಗಂದ್ಲು ಅಂತೇಳಿ ಇಲ್ಲ ತಂದಿಕ್ತಾ ಇದ್ದಾರೆ. ಹ್ಞೂ ಇಲ್ಲದ ಹೇಳ್ತಾ ಇದ್ದಾರೆ. ಈಗ ಏಳಿಗೆ ಹಿಡ್ಕೊಂಡು ಸರಿಯಾಗೆಲ್ಲ ಕೋಮ್ಲನೂರು ರಾಜಮ್ಮ ಹಿಡ್ಕೊಂಡು ಬಾರಿಸ್ತಾ ಇದ್ದಾರೆ. ನೋಡ್ತಾ ಇರಿ ಫ್ರೆಂಡ್ಸ್, ಇನ್ನೂ ಏನಾಗ್ಬೋದು ಅಂತೇಳಿ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಇನ್ನೂ ನಿಮ್ಮ ಚಾನಲ್ ಯಾರೇ ಸಬ್ ನಮ್ಮ ಚಾನಲ್ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ಯಾಮಿಲಿ ಮೆಂಬರ್ ಜೊತೆ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ವಿಡಿಯೋ ಮುಖಾಂತರ ಸಿಗ್ತೀನಿ. ಎಲ್ರಿಗೂ thank you, tata, bye bye, see you.